Hi friends, welcome to my YouTube channel. Daali Dhananjay ಮದುವೆ ಸಂಭ್ರಮದ ಮಧ್ಯೆಯೂ ಡಾಲಿ ಧನಂಜಯ್ಗೆ ಕೋಪ, ಕಿರಿಕಿರಿ, ಮನೆಗೆ ಹೋಗಿ ಕರೆದರೂ ಬರಲಿಲ್ಲ ಈ ಖ್ಯಾತ ನಟರು. ನಟ ಡಾಲಿ ಧನಂಜಯ್ ಅವರು ಬಹಳ ಅದ್ಧೂರಿಯಾಗಿ ವಿವಾಹ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಎಂಬ ಡೈಲಾಗ್ ಮೂಲಕವೇ ಮನೆ ಮಾತಾಗಿದ್ದ ಡಾಲಿ ಇದೀಗ ಬಡತನದಿಂದಲೇ ಬಂದು ಕೋಟಿ ಕೋಟಿ ಖರ್ಚು ಮಾಡಿ ಮದುವೆಯಾಗಿದ್ದಾರೆ. ಡಾಲಿ ಮದುವೆ ಬಗ್ಗೆ ಒಂದಷ್ಟು ಜನ ಅಪಸ್ವರವನ್ನು ತೆಗೆದಿದ್ದಾರೆ, ಇನ್ನೊಂದಷ್ಟು ಜನ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇಷ್ಟೆಲ್ಲ ಖರ್ಚು ಆಡಂಬರ ಬೇಕಿತ್ತಾ ಎಂಬುದು ಅಪಸ್ವರದ ತೆಗೆದವರ ವಾದ. ಡಾಲಿ ಮುಖದಲ್ಲಿ ಸಿಟ್ಟು, ಟೆನ್ಷನ್. ಅದೇನೇ ಇರಲಿ, ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ವಿವಾಹ ಮೈಸೂರಿನ ವಸ್ತು ಪ್ರದರ್ಶನ ಮೈದಾನದಲ್ಲಿ ಫೆಬ್ರವರಿ 15 ಮತ್ತು 16ರಂದು ಬಹಳ ಅದ್ಧೂರಿಯಾಗಿ ನೆರವೇರಿತು. ಫೆಬ್ರವರಿ 15ರ ಬೆಳಗ್ಗೆಯಿಂದ ಶುರುವಾದ ವಿವಾಹ ಕಾರ್ಯಕ್ರಮಗಳು ಫೆಬ್ರವರಿ 16ರ ಸಂಜೆವರೆಗೂ ನಡೆದವು. ಶಾಸ್ತ್ರ ಸಂಪ್ರದಾಯಗಳ ಆಚರಣೆ ಜೋರಾಗಿ ನಡೆಯಿತು. ಮದುವೆಗೆ ಗಣ್ಯರು, ಡಾಲಿ ಅಭಿಮಾನಿಗಳು ಆಗಮಿಸಿ ಹೊಸ ಜೋಡಿಗೆ ಶುಭ ಕೋರಿದರು. ಡಾಲಿ ಧನಂಜಯ್ ಮದುವೆ ಆರತಕ್ಷತೆ ಹಲವು ವಿಡಿಯೋಗಳು ವೈರಲ್ ಆಗುತ್ತಿವೆ. ಅದರಲ್ಲಿ ಹಲವು ವಿಡಿಯೋಗಳು ಡಾಲಿ ಧನಂಜಯ್ ಸಿಟ್ಟು ಮಾಡಿಕೊಂಡಿದ್ದು, ಕಿರಿಕಿರಿ ಮಾಡಿಕೊಂಡಿದ್ದು ಮತ್ತು ಬೈದಿದ್ದನ್ನು, ಟೆನ್ಷನ್ನಲ್ಲಿದ್ದನ್ನು ನೋಡ್ಬೋದು. ಇನ್ನು ಇದು ಮತ್ತೇನಕ್ಕೂ ಅಲ್ಲ, ಅವರು ನಿಂತಿದ್ದ ವೇದಿಕೆ ಮೇಲೆ ಉಂಟಾದ ಅವ್ಯವಸ್ಥೆ ಕಾರಣ. ಒಂದು ಹಂತದಲ್ಲಿ ಡಾಲಿ ಅವರು ವೇದಿಕೆ ಮೇಲಿದ್ದ ಮಹಿಳಾ ಬೌನ್ಸರ್ನ ಸ್ವಲ್ಪ ಜೋರಾಗಿ ತರಾಟೆನೇ ತೆಗೆದುಕೊಂಡ್ರು ಅಂತ ಹೇಳ್ಬೋದು. ಡಾಲಿ ಧನಂಜಯ ಜೊತೆ ಫ್ಯಾನ್ಸ್ಗೆ ಸೆಲ್ಫಿಗೆ ಮುಂದಾದಾಗ ಆ ಯುವತಿ ಅವರನ್ನು ತಳ್ಳಿದ್ರು ಎಂಬ ಕಾರಣಕ್ಕೆ ಅವರು ಕೋಪಗೊಳ್ತಾರೆ ಮತ್ತು ಹಾರ್ಶಾಗಿ ಬೈದಿದ್ರು. ಇದು ಅನೇಕ ಅಭಿಮಾನಿಗಳ ವೇದಿಕೆ ಮೇಲೆ ಬಂದಾಗ ಅಲ್ಲಿ ಅವ್ಯವಸ್ಥೆ ಗೊಂದಲ ಉಂಟಾಗಿ ಡಾಲಿ ಮುಖದಲ್ಲಿ ಕಿರಿಕಿರಿ ಕಾಣಿಸ್ತಿತ್ತು. ಅನೇಕರು ಡಾಲಿ ಅಸಮಾಧಾನಗೊಂಡಿರೋ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಗಣ್ಯಾತಿ ಗಣ್ಯರ ಆಗಮನ ಆಗಿದೆ. ಅದೇನೇ ಇರಲಿ, ಇತ್ತೀಚಿನ ವರ್ಷಗಳಲ್ಲಿ ರಾಜ್ಯದಲ್ಲಿ ಇಷ್ಟೊಂದು ಅದ್ಧೂರಿ ವಿವಾಹ ನಡೀತಿರಲಿಲ್ಲ. ಡಾಲಿ ಅನೇಕ ಗಣ್ಯರ ಮನೆ ಮನೆಗೆ ಹೋಗಿ ಆಹ್ವಾನ ನೀಡಿದ್ದಾರೆ. ಹಲವು ರಾಜಕಾರಣಿಗಳು ಆಗಮಿಸಿದ್ರು ಮತ್ತು ನಟ ನಟಿಯರು ಆಗಮಿಸಿ ಡಾಲಿ ಮತ್ತು ಧನ್ಯತೆಗೆ ಶುಭ ಹಾರೈಸಿದರು. ರಾಜ್ಯಪಾಲರು ಆಗಮಿಸಿದ್ದು ತುಂಬ ವಿಶೇಷವಾಗಿತ್ತು. ಮತ್ತು ಜೊತೆಗೆ ಶಿವರಾಜ್ ಕುಮಾರ್ ಸಂಜೆ ಅಷ್ಟೊತ್ತಿಗೆ ಅವರು ಬಂದು ಅವರು ಶುಭ ಹಾರೈಸಿದ್ರು. ಮತ್ತು ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ಅಂದರೆ ಟಾಲಿವುಡ್ನಿಂದ ಚಿರಂಜೀವಿ ಮತ್ತು ಅಲ್ಲು ಅರ್ಜುನ್ ಇಬ್ಬರಿಗೂ ಇನ್ವಿಟೇಷನ್ ಹೋಗಿತ್ತು, ಬಟ್ ಅವರಿನ್ನೂ ಬಂದಿಲ್ಲ. ಬದಲಿಗೆ ಪುಷ್ಪ 2ನಲ್ಲಿ ನಿರ್ದೇಶಕ ಆಗಿದ್ದಂಥ ಸುಕುಮಾರ್ ಅವರು ಬಂದು ಶುಭ ಕೋರಿದ್ದಾರೆ. ಇನ್ನು Kichcha Sudeep, golden star Ganesh, darling Krishna ಮತ್ತು ಇವ್ರು ಯಾರು ಸ್ಟಾರ್ ಸೆಲೆಬ್ರಿಟೀಸ್ ಬಂದಿರಲಿಲ್ಲ. ಯಾಕಂದರೆ CCL match ನಡೀತಾ ಇದೆ. ಸೊ ಅದರಲ್ಲಿ ಅವರೆಲ್ಲ ಬ್ಯುಸಿ ಇದ್ದಾರೆ. ಸೊ ಹಾಗಾಗಿ ಅವ್ರು ಬಂದಿಲ್ಲ. ಮತ್ತು ಇನ್ನು ರಾಕಿಂಗ್ ಸ್ಟಾರ್ ಯಶ್ ಬಂದು ಟಾಕ್ಸಿಕ್ ಮೂವಿನಲ್ಲಿ ತುಂಬ ಬ್ಯುಸಿ ಇದ್ದಾರೆ ಅವರು. ಮೋಸ್ಟ್ಲಿ ಪ್ರಾಬಬ್ಲಿ ಅವರು ಮೈಸೂರಲ್ಲಿ, ಮುಂಬೈನಲ್ಲಿ ಇರಬಹುದು. ಸೊ ಹಾಗಾಗಿ ಅವ್ರು ಬರೋದಕ್ಕಾಗಿಲ್ಲ. ಇನ್ನು ನಟ ದರ್ಶನ್ಗೆ ಆಮಂತ್ರಣ ಹೋಗಿರೋದು ಡೌಟು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಬಂದಿಲ್ಲ. ಸೊ ಇದು ಈ ವರದಿ ಇಷ್ಟ ಆಗಿತ್ತು. ಈ ವರದಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thanks for watching.